ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಪುಣ್ಯ ಕ್ಷೇತ್ರಗಳಲ್ಲಿ ಆರತಿ ಉಕ್ಕಡವೂ ಸಹ ಒಂದು. ಶ್ರೀರಂಗಪಟ್ಟಣದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಪ್ರಶಾಂತ ಹಚ್ಚ ಹಸಿರಿನ ನಡುವೆ ನೆಲೆಸಿರುವಳು ತಾಯಿ ಶ್ರೀ ಅಹಲ್ಯಾದೇವಿ. ಎಲ್ಲ ವರ್ಗದವರಿಂದ ಪೂಜಿಸಲ್ಪಡುವ ಉಕ್ಕಡದ ಮಾರಮ್ಮನ ದರ್ಶನಕ್ಕಾಗಿ ಲಕ್ಷಾಂತರ ಜನರು ಮುಂಜಾನೆಯಿಂದ ಸಂಜೆಯವರೆಗೂ ಕಾಯೋದು ಈ ದೇವಸ್ಥಾನದ ವಿಶೇಷ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಸಹಸ್ರಾರು ಭಕ್ತರು ಈ ದೇವಾಲಯಕ್ಕೆ ಬಂದು ಪೂಜೆ ಪುನಸ್ಕಾರ ಸಲ್ಲಿಸಿ ಭಕ್ತಿ ಪ್ರದರ್ಶಿಸುತ್ತಾರೆ. ಮಹಾಲಯ ಅಮಾವಾಸ್ಯೆ ಮತ್ತು ಭೀಮನ ಅಮಾವಾಸ್ಯೆ ಎಂದು ಭಕ್ತರ ಮಹಾಪೂರವೇ ಹರಿದು ಬರುತ್ತದೆ. ಅಂದು ಮುಂಜಾನೆ ಎರಡು ಗಂಟೆ ಹೊತ್ತಿಗೆ ಪೂಜೆಗಳು ಶುರುವಾಗುತ್ತವೆ. ಮಂಗಳವಾರ, ಗುರುವಾರ, ಶುಕ್ರವಾರ ಮತ್ತು ಭಾನುವಾರ ಬೆಳಗ್ಗೆ ಏಳರಿಂದ ರಾತ್ರಿ ಎಂಟು ಗಂಟೆವರೆಗೆ ನಿರಂತರ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಆರತಿ ಉಕ್ಕಡದ ಅಹಲ್ಯಾದೇವಿ ಪ್ರತಿಷ್ಠಾಪನೆ ಬಗ್ಗೆ ಪುರಾಣದಲ್ಲಿ ಸ್ವಾರಸ್ಯಕರ ಸಂಗತಿಯ ಉಲ್ಲೇಖವಿದೆ. ಸ್ನೇಹಿತರೆ, ಅದು ಮಹಾಮುನಿ ಗೌತಮರ ಆಶ್ರಮ. ದೇವಲೋಕದಿಂದ ಧರೆಗಿಳಿದು ಬಂದ ದೇವೇಂದ್ರ ಗೌತಮ ಮಹರ್ಷಿಗಳ ಪರ್ಣ ಕುಟೀರದ ಪ್ರಶಾಂತ ಪರಿಸರಕ್ಕೆ ಮಾರು ಹೋದ. ದೇವೇಂದ್ರನಿಗೆ ತುಂಬಾ ದಾಹವಾಗತೊಡಗಿತ್ತು. ನೀರನ್ನ ಕುಡಿದರೂ ಅವನಿಗೆ ದಾಹ ತಣಿಯಲಿಲ್ಲ. ಕಾರಣ, ಅವನ ಮನಸ್ಸು ಆಶ್ರಮದಲ್ಲಿದ್ದ ಒಂದು ಹೆಣ್ಣನ್ನ ನೋಡಿ ಚಂಚಲವಾಯಿತು. ಹೌದು, ಗೌತಮರ ಆಶ್ರಮದಲ್ಲಿ ಸೌಂದರ್ಯದ ಗಣಿ. ದೇವೇಂದ್ರನಿಗೆ ಕುತೂಹಲ ಹೆಚ್ಚಾಯಿತು. ಇವಳ ಚೆಲುವಿಗೆ ಮಾರುಹೋದ ಇಂದ್ರನಲ್ಲಿ ಮೋಹ ಹೆಚ್ಚಾಯಿತು. ಆಶ್ರಮದಲ್ಲಿ ಹೂಗಳನ್ನು ಕೀಳುತ್ತಿದ್ದ ಅಹಲ್ಯೆಯನ್ನ ಗೌತಮರು ಕರೆದರು. ಆಗ ದೇವೇಂದ್ರನಿಗೆ ಈ ಅಪ್ಸರೆ ಅಹಲ್ಯೆ, ಮಹಾಮುನಿಗಳ ಧರ್ಮ ಪತ್ನಿ, ಪತಿವ್ರತ ಶಿರೋಮಣಿ ಎಂಬ ವಿಚಾರ ತಿಳಿಯಿತು. ಈ ಋಷಿ ಪತ್ನಿಯ ಸೌಂದರ್ಯವನ್ನ ನೋಡಿ ಮೋಹ ಪರವಶನಾಗಿದ್ದೇನೆ. ನಾನು ದೇವೇಂದ್ರ ನಿನ್ನನ್ನ ಮೋಹಿಸುತ್ತಿದ್ದೇನೆ, ನನ್ನನ್ನ ಸ್ವೀಕರಿಸು ಎಂದು ಕೋರಿಕೆ ಸಲ್ಲಿಸಿದರೆ ಪತಿವ್ರತ ಶಿರೋಮಣಿ ನನ್ನನ್ನ ಒಪ್ಪುವುದಿಲ್ಲ. ಏನಾದರೂ ಆಗಲಿ, ಒಂದು ಕ್ಷಣದ ಮಟ್ಟಿಗಾದರೂ ಅಹಲ್ಯಾದೇವಿ ನನಗೆ ಬೇಕು ಎಂದು ಆಲೋಚಿಸುತ್ತಾನೆ. ಅಹಲ್ಯಾದೇವಿ ಮಹಾಪತಿವ್ರತೆ, ಬ್ರಹ್ಮನ ಮಗಳು, ತಂದೆ ಸ್ವತಃ ಸೃಷ್ಟಿಕರ್ತ. ಆದುದರಿಂದ ಸಕಲ ಸೌಂದರ್ಯವನ್ನ ಮಗಳಿಗೆ ಧಾರೆ ಎರೆದು ಜಗತ್ತಿನ ಅತಿಲೋಕ ಸುಂದರಿಯಾಗಿದ್ದಾಳೆ. ಗೌತಮರ ಧರ್ಮ ಪತ್ನಿಯಾಗಿದ್ದುಕೊಂಡು ಸಕಲ ಸುಖ ಭೋಗಗಳನ್ನು ತೊರೆದು ಪತಿಯೇ ಪರದೈವವೆಂದು ಭಾವಿಸುತ್ತಾ ಪತಿಗೆ ನೆರವಾಗುತ್ತಾ ವಾಸಿಸುತ್ತಿದ್ದಳು. ಇಂತಹ ಸಾಧ್ವಿಮಣಿ ಅಹಲ್ಯಾದೇವಿಗೆ ಎಡಗಣ್ಣು ಅದರತೊಡಗಿದಾಗ ಏನೋ ಕೇಡು ಕಾದಿದೆ ಎಂದು ಗಾಬರಿಗೊಂಡಳು. ಪತಿದೇವರ ಸೇವೆಯಲ್ಲಿ ಯಾಕೋ ತೊಡಕುಂಟಾಯಿತು ಎಂದು ಯೋಚಿಸಿದಳು.
ಹೇಗಾದರೂ ಸರಿ ಅಹಲ್ಯಾದೇವಿಯನ್ನ ಪಡೆಯಲೇಬೇಕೆಂದು ಬಯಸಿದ ದೇವೇಂದ್ರ ಕೆಟ್ಟ ಯೋಚನೆ ಮಾಡಿ ನಟ್ಟ ನಡುರಾತ್ರಿ ಗೌತಮರ ಆಶ್ರಮಕ್ಕೆ ಬಂದ. ಇಂದ್ರ ತನ್ನ ಮಾಯಾಜಾಲದಿಂದ ಕೋಳಿಯಂತೆ ಕೂಗತೊಡಗಿದ. ಇದರಿಂದ ಬೆಳಗಾಯಿತೆಂದು ತಿಳಿದ ಗೌತಮರು ಸ್ನಾನ ಮಾಡಲು ನದಿಯತ್ತ ಹೊರಟರು. ಪ್ರಶಾಂತವಾಗಿದ್ದ ಗಂಗೆಯಲ್ಲಿ ಮೀಯಲು ಕೈ ಹಾಕಿದೊಡನೆ ನಿದ್ರೆಯಿಂದ ಎದ್ದ ಗಂಗಾಮಾತೆ ಗೌತಮರಿಗೆ, ನಾನು ಇನ್ನೂ ನಿದ್ರೆಯಲ್ಲಿದ್ದೇನೆ, ಬೆಳಕು ಹರಿಯುವ ಮೊದಲೇ ಸ್ನಾನಕ್ಕೆ ಬಂದಿದ್ದೀರಿ ಎಂದಾಗ ಗೌತಮರು ಕೋಳಿ ಕೂಗಿದ ನಂತರವೇ ಬಂದಿರುವುದಾಗಿ ಹೇಳಿದರು. ಆಗ ಗಂಗಾಮಾತೆ, ಇಂದೇಕೋ ಏನೋ ಅವಘಡ ನಡೆಯುತ್ತಿದೆ, ಬೇಗ ಆಶ್ರಮಕ್ಕೆ ಹೋಗಿ ಎನ್ನುತ್ತಾಳೆ. ಗೌತಮರು ವಾಪಸ್ಸಾಗುತ್ತಾರೆ. ಅಷ್ಟರಲ್ಲಾಗಲೇ ಮಾಯಾವಿ ಇಂದ್ರ ಗೌತಮರ ವೇಷದಲ್ಲಿ ಅಹಲ್ಯೆಯನ್ನ ಪೀಡಿಸುತ್ತಿರುತ್ತಾನೆ. ಒಪ್ಪದ ಅಹಲ್ಯಾದೇವಿ ಯಾರೋ ಮಾಯಾವಿ ರಾಕ್ಷಸ ತನ್ನ ಪತಿಯ ರೂಪದಲ್ಲಿ ಬಂದಿದ್ದಾನೆಂದು ಆಶ್ರಮಕ್ಕೆ ಬಿಟ್ಟುಕೊಳ್ಳದೆ, ನೀನು ಯಾರು, ಈ ಮಾಯಾವಿ, ನನ್ನ ಹತ್ತಿರ ಒಂದೆಜ್ಜೆ ಇಟ್ಟರೆ ಗೌತಮರ ಕೆಂಗಣ್ಣಿಗೆ ಗುರಿಯಾಗುತ್ತೀಯಾ, ಎಚ್ಚರ ಎಂದು ಮಾಯಾವಿ ಇಂದ್ರನೊಡನೆ ಆಗಷ್ಟೇ ಮಾತಿಗಿಳಿಯುತ್ತಾಳೆ. ಮಹಾ ಕೋಪಿಷ್ಠರಾದ ಗೌತಮರು ಆಶ್ರಮಕ್ಕೆ ಹಿಂತಿರುಗಿದಾಗ ಇಂದ್ರ ಅಹಲ್ಯಾದೇವಿಯವರ ವಾದ ವಿವಾದ ನಡೆಯುತ್ತಿರುತ್ತದೆ. ತನ್ನ ಪತ್ನಿ ಪರಪುರುಷನ ಜೊತೆ ಮಾತನಾಡುತ್ತಿರುವುದನ್ನ ಕಂಡು ತಪ್ಪು ತಿಳುವಳಿಕೆಯಿಂದ ಕೆಂಡಾಮಂಡಲರಾಗಿ ದೇವಿಗೆ ನೀನು ಕಲ್ಲಾಗಿ ಹೋಗು ಎಂದು ಶಾಪ ನೀಡುತ್ತಾರೆ. ಗೌತಮರನ್ನ ಕಂಡ ಮಾಯಾವಿ ಇಂದ್ರ ವಾಸ್ತವಿಕತೆಯ ಅರಿವಾಗಿ ಮಹರ್ಷಿಗಳ ಕಾಲು ಹಿಡಿದು ತನ್ನ ತಪ್ಪನ್ನ ಮನ್ನಿಸುವಂತೆ ಬೇಡಿಕೊಳ್ಳುತ್ತಾನೆ. ಇಲ್ಲಿ ಅಂತಹ ಪ್ರಮಾದ ಜರುಗಿಲ್ಲ. ನಾನು ತಮ್ಮ ಪತ್ನಿಯನ್ನು ಕಂಡು ಮೋಹ ಪರವಶವನಾಗಿದ್ದು ನಿಜ. ಈ ವಿಚಾರವಾಗಿ ದೇವಿ ಮತ್ತು ನನ್ನೊಡನೆ ವಾದ ನಡೆದಿತ್ತಷ್ಟೇ ಎಂದು ಗೋಳಿಡುತ್ತಾನೆ. ಮೊದಲೇ ಕೋಪಿಷ್ಠರಾದ ಗೌತಮರು ಇಂದ್ರನ ಮಾತಿನಿಂದ ಕೆರಳಿ ಋಷಿ ಪತ್ನಿಯನ್ನ ಪೀಡಿಸಿದ ಕಾರಣ ನಿನ್ನ ದೇಹದಲ್ಲೆಲ್ಲ ಕಣ್ಣುಗಳಾಗಿ ಅವುಗಳೆಲ್ಲ ಹುಣ್ಣಾಗಿ ಕೀವು ಸದಾ ಸೋರುತ್ತಿರಲಿ, ಈ ಜಗತ್ತು ಅಸಹ್ಯ ಪಡುವಂತಾಗಲಿ ಎಂದು ಇಂದ್ರನಿಗೆ ಶಾಪವಿತ್ತರು. ಅಹಲ್ಯಾದೇವಿ ತನ್ನದಲ್ಲದ ತಪ್ಪಿಗೆ ಶಾಪಗ್ರಸ್ತಳಾಗಿ ಪತಿ ಗೌತಮರಲ್ಲಿ ಸಪ್ತ ಸಾಗರವೇ ಉಕ್ಕಿ ಹರಿಯುವಂತೆ ಕಣ್ಣೀರಿಡುತ್ತಾಳೆ. ಅಷ್ಟರಲ್ಲಾಗಲೇ ಗೌತಮರು ಅಹಲ್ಯೆಗೆ ಶಾಪ ನೀಡಿರುತ್ತಾರೆ. ಒಮ್ಮೆ ಕೊಟ್ಟ ಶಾಪ ಮರಳಿ ಪಡೆಯಲು ಸಾಧ್ಯವಿಲ್ಲ. ಸತ್ಯ ತಿಳಿದ ಗೌತಮರು, ನೀನು ತಪ್ಪು ಮಾಡುತ್ತಿದ್ದ ಸಂದರ್ಭದಲ್ಲಿ ಮುಂದೊಂದು ದಿನ ಶ್ರೀರಾಮನು ಈ ಮಾರ್ಗವಾಗಿ ಬಂದಾಗ ಆತನ ಪಾದಸ್ಪರ್ಶದಿಂದ ಶಾಪ ವಿಮೋಚನೆಯಾಗುತ್ತದೆ. ನೀನು ತಪ್ಪು ಮಾಡಿದ್ದೇ ಆದರೆ ನಿನ್ನ ಶಾಪ ವಿಮೋಚನೆಯಾಗುವುದಿಲ್ಲ ಎಂದು ತಿಳಿಸುತ್ತಾರೆ. ಅಹಲ್ಯಾದೇವಿಯು ಕಲ್ಲಾಗುತ್ತಾಳೆ.
ಯುಗಗಳು ಕಳೆಯುತ್ತವೆ. ಶಿಲಾರೂಪಿ ಅಹಲ್ಯೆ ಶಾಪ ವಿಮೋಚನೆಯನ್ನ ಎದುರು ನೋಡುತ್ತಿರುತ್ತಾಳೆ. ದಟ್ಟ ಕಾನನದಲ್ಲಿ ಶ್ರೀರಾಮಚಂದ್ರ ಲಕ್ಷ್ಮಣ ಸಂಚರಿಸುತ್ತಿರುತ್ತಾರೆ. ಮಾರ್ಗ ಮಧ್ಯೆ ಗೌತಮ ಮುನಿಗಳು ವಾಸಿಸುತ್ತಿದ್ದ ಆಶ್ರಮದ ಬಳಿ ಬರುತ್ತಾರೆ. ಅಂದು ಗುಹೆಯಲ್ಲಿ ಸೀತೆಯನ್ನು ಬಿಟ್ಟು ಶ್ರೀರಾಮ ಲಕ್ಷ್ಮಣರು ಬರುತ್ತಿರಬೇಕಾದರೆ ದಪ್ಪವಾದ ಬಂಡೆಯೊಂದರ ಮೇಲೆ ಏಕಪತ್ನಿ ವ್ರತಸ್ಥನಾದ ಶ್ರೀರಾಮನ ಪಾದ ಸ್ಪರ್ಶವಾಗುತ್ತದೆ. ತಟ್ಟನೆ ಕಲ್ಲಿನ ಬಂಡೆ ಸೌಂದರ್ಯವತಿ ಹೆಣ್ಣೊಬ್ಬಳ ರೂಪದಲ್ಲಿ ಪರಿವರ್ತಿತವಾಗುತ್ತದೆ. ಅಹಲ್ಯಾದೇವಿ ರಾಮನಿಗೆ ತನ್ನ ಕಥೆಯನ್ನೆಲ್ಲ ಹೇಳಿ ನಮಸ್ಕರಿಸುತ್ತಾಳೆ. ಆಗ ರಾಮ ಮಹಾಪತಿವ್ರತೆಯ ದರ್ಶನ ಪಡೆದು ಜನ್ಮ ಸಾರ್ಥಕವಾಯಿತು. ಜಗಜ್ಜನನಿಯನ್ನ ಕಣ್ಣಾರೆ ಕಾಣುವ ಸೌಭಾಗ್ಯ ದೊರೆತಿದ್ದು ನಮ್ಮ ಪುಣ್ಯವೆಂದು ಆಕೆಯ ಪಾದಗಳಿಗೆ ತಲೆಬಾಗಿ ನಮಸ್ಕರಿಸುತ್ತಾನೆ. ಶಾಪ ವಿಮೋಚನೆಯಾದ ವಿಷಯ ಅರಿವಾಗಿ ತಕ್ಷಣ ಗೌತಮರು ಪ್ರತ್ಯಕ್ಷರಾಗುತ್ತಾರೆ. ಅಹಲ್ಯೆ ಪಾರ್ವತಿ ಪರಮೇಶ್ವರನನ್ನ ಪ್ರಾರ್ಥಿಸುತ್ತಾಳೆ. ದೇವಾನು ದೇವತೆಗಳೆಲ್ಲ ಪ್ರತ್ಯಕ್ಷರಾಗುತ್ತಾರೆ. ಅಹಲ್ಯೆಯ ತಂದೆ ಬ್ರಹ್ಮನು ಪ್ರತ್ಯಕ್ಷನಾಗುತ್ತಾನೆ. ಎಲ್ಲರೂ ಏನು ವರಬೇಕೆಂದು ಕೇಳುತ್ತಾರೆ. ಆಗ ಅಹಲ್ಯೆ, ನೀವು ಕೊಟ್ಟ ಈ ಸೌಂದರ್ಯದಿಂದ ನಾನು ಕಳಂಕವನ್ನ ಹೊರಬೇಕಾಯಿತು, ಈ ಸೌಂದರ್ಯ ನನಗೆ ಸಾಕು ಎಂದು ಕೇಳುತ್ತಾಳೆ. ಆಗ ಪರಮೇಶ್ವರನು ಅಹಲ್ಯೆಯನ್ನು ಕುರಿತು, ಮಗು ಅಹಲ್ಯೆ, ನೀನು ಮಹಾನ್ ಪತಿವ್ರತೆ, ಸೌಂದರ್ಯವೆಂಬುದು ನಿನಗೆ ಮುಳುವಾಯಿತು. ನಿನ್ನಂತೆಯೇ ಲಕ್ಷಾಂತರ ಮಹಿಳೆಯರು ಭೂಲೋಕದಲ್ಲಿ ಕಷ್ಟವನ್ನ ಅನುಭವಿಸುತ್ತಿರುತ್ತಾರೆ. ದುಷ್ಟರನ್ನ ಶಿಕ್ಷಿಸಲು ಶಕ್ತಿ ದೇವತೆಯಾದ ಮಾರಮ್ಮಳಾಗಿ ಅವತರಿಸು ಎಂದು ವರ ನೀಡುತ್ತಾರೆ. ಹೀಗೆ ದೇವತೆಗಳ ಅನುಗ್ರಹದಿಂದ ಅಹಲ್ಯಾದೇವಿಯು ಮಾರಮ್ಮಳಾಗಿ ಮರದ ಕೊರಡಿನ ಮೂರ್ತಿಯ ರೂಪ ತಾಳಿ ಕಾವೇರಿ ನದಿಯಲ್ಲಿ ಆರತಿ ಉಕ್ಕಡ ಗ್ರಾಮದ ಬೆಸ್ತ ಜನಾಂಗದವರಿಗೆ ದೊರೆಯುತ್ತಾಳೆ. ಅಹಲ್ಯಾದೇವಿ ದೇವಾಲಯ ಬಾಡೂಟದ ಸಮಾರಾಧನೆಗೆ ಹೆಸರುವಾಸಿ. ಹರಕೆ ಹೊತ್ತವರು ದೇವಾಲಯದ ಆಸುಪಾಸಿನಲ್ಲಿ ಕುರಿ, ಕೋಳಿ, ಮೇಕೆಗಳನ್ನ ಕೊಯ್ದು ಬಾಡೂಟ ತಯಾರಿಸಿ ಬಂಧುಗಳನ್ನು ಕರೆದು ಸಹ ಭೋಜನ ಮಾಡಿಸುತ್ತಾರೆ. ಮದುವೆ ನಂತರದ ಬೀಗರ ಔತಣಕೂಟ ಕೂಡ ಇಲ್ಲಿ ನಡೆಯುತ್ತವೆ. ಹಾಗಾಗಿ ಈ ದೇವಿಯನ್ನ ಮಾಂಸಾಹಾರಿ ಎಂದು ಕರೆಯಲಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅಹಲ್ಯಾದೇವಿಯು ಉಕ್ಕಡ ಮಾರಮ್ಮನಾಗಿ ನೆಲೆಸಿದ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.